ಹಾಯ್, ಹಲೋ, ನಮಸ್ಕಾರ, welcome to cinifort. ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ದೊಡ್ಡ ಸ್ಟಾರ್ ಸಿನಿಮಾಗಳು ಯಾವುದು ಬರ್ತಾ ಇಲ್ಲ. ಕನ್ನಡ ಸಿನಿಮಾಗಳನ್ನ ನೋಡೋಕೆ ಪ್ರೇಕ್ಷಕರು ಥಿಯೇಟರ್ಗೆ ಬರ್ತಾ ಇಲ್ಲ. ಯಾವ ದೊಡ್ಡ ಸ್ಟಾರ್ ಸಿನಿಮಾಗಳ ಹೊಸ ಅಪ್ಡೇಟ್ ಬರ್ದೇ ಇರುವಂತ ಬರಗಾಲದ ಈ ಪರಿಸ್ಥಿತಿಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರೋ ಡೆವಿಲ್ the hero cinema December ಅಲ್ಲಿ ರಿಲೀಸ್ ಆಗುತ್ತೆ ಅಂತ ಅಪ್ಡೇಟ್ ಬಂದ ಬೆನ್ನಲ್ಲೇ action prince dhruva sarja ಅವರು ಒಟ್ಟೊಟ್ಟಿಗೆ ಎರಡು ಸಿನಿಮಾದ ಅಪ್ಡೇಟ್ ಕೊಟ್ಟಿದ್ದಾರೆ. ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ KD. ಇದು the show man Jogi Prem ಅವರು ಮತ್ತು action prince dhruva sarja ಅವರು kvn ಸಂಸ್ಥೆಯಲ್ಲಿ ತಯಾರಾಗ್ತಾ ಇರುವಂತಹ ಸಿನಿಮಾ. ಇನ್ನ prems ಅವರ ರೀತಿ ಸಿನಿಮಾ ಪ್ರಮೋಷನ್ ಮಾಡೋದು, ಒಂದು ಹೈಪ್ ಕ್ರಿಯೇಟ್ ಮಾಡೋದು, ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಧೈರ್ಯ ಇರೋ ನಿರ್ದೇಶಕರು ನಮ್ಮ ಸ್ಯಾಂಡಲ್ವುಡ್ಗೆ ಇನ್ನೂ ಹೆಚ್ಚೆಚ್ಚು ಬರಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ನಿಮಗೆ ಮುಂದೆ ಮುಂದೆ ಈ ವಿಡಿಯೋದಲ್ಲಿ ಗೊತ್ತಾಗತ್ತೆ. ಮೊನ್ನೆ KD ಸಿನಿಮಾಗೆ ಸಂಬಂಧಿಸಿದಂತೆ ಬಿಗ್ ಅನೌನ್ಸ್ಮೆಂಟ್ ಅಂತ ಒಂದು ಪೋಸ್ಟರ್ನ ಬಿಟ್ಟು ನಿನ್ನೆ ಒಂದು ದೊಡ್ಡ ಮಟ್ಟದಲ್ಲಿ KD ಸಿನಿಮಾದ ಪ್ರೆಸ್ ಮೀಟ್ ನಡೆಸಿ ಒಂದಷ್ಟು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಮೊದಲಿಗೆ KD ಸಿನಿಮಾದ ಆಡಿಯೋ ರೈಟ್ಸ್ ಬಗ್ಗೆ. KD ಸಿನಿಮಾದ ಆಡಿಯೋ ರೈಟ್ಸ್ ಅನ್ನ ಆನಂದ್ ಆಡಿಯೋ ಕಂಪನಿಯವರು 17 ಕೋಟಿ 70 ಲಕ್ಷಕ್ಕೆ ಸ್ಯಾಂಡಲ್ವುಡ್ನಲ್ಲಿನೇ ಒಂದು ರೆಕಾರ್ಡ್ ಬ್ರೇಕ್ ಆಗೋ ಒಂದು ದೊಡ್ಡ ಮೊತ್ತಕ್ಕೆ ಖರೀದಿ ಮಾಡಿದ್ದಾರೆ.
ಶ್ಯಾಮಣ್ಣ ಮತ್ತು ಆನಂದ್ ಅವರು, ಆನಂದ್ ಆಡಿಯೋ ಕಂಪ್ನಿ ನಮ್ಮ ಜೊತೆ ಸಾಥ್ ಕೊಟ್ಟು ಫೈಟ್ ಮಾಡಿ ಯುದ್ಧ ಮಾಡೋಕ್ಕೆ ಬಂದಿದ್ದಾರೆ. ನಾವು ಅವ್ರ ಜೊತೆ ಕತ್ತಿ ಗುರಾಣಿ ಇಟ್ಕೊಂಡು ಯುದ್ಧ ಮಾಡೋಕ್ಕೆ ನಿಂತಿದ್ದೀವಿ. ಸೊ ತುಂಬ ಅದ್ಭುತವಾಗಿ ಯಾರೂ ಇವತ್ತಿನವರೆಗೂ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋ ಒಂದು ಅದ್ಭುತ ಪ್ರೈಸ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಸೋಲ್ಡ್ ಆಗಿದೆ audio. And thank you Shamanna, thank you Anand. And ಅದೊಂದು ರೆಕಾರ್ಡ್, ಅದು ಇಂಡಸ್ಟ್ರಿಗೆ ಹೈಯೆಸ್ಟ್ ರೆಕಾರ್ಡ್ ಅದು. So thank you so much. And then ಎಲ್ಲ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಒಂದೇ KVN. ಯಾಕಂದರೆ ಇಷ್ಟು ಅದ್ಭುತವಾಗಿ ಆಡಿಯೋ ಸೌಂಡ್ ಬರೋಕ್ಕೂ ಆ್ಯಂಡ್ then audio reach ಆಗೋಕ್ಕೂ and audio market sold ಆಗೋಕ್ಕೂ ಅವರೇ ಕಾರಣ. ಯಾಕಂದರೆ ನಮ್ಗೆ ಅಷ್ಟು ಚೆನ್ನಾಗಿ ಹಿಂದೆ ಬೆನ್ನೆಲುಬಾಗಿ ನಿಂತು KVN support ಮಾಡಿದ್ದಾರೆ. Thank you so much KVN sir, thank you. And then anythings ಇದ್ದರೆ ಎಲ್ಲ ಮಾತಾಡಿದ್ಮೇಲೆ ಕೇಳಿ.
ಸ್ಯಾಂಡಲ್ವುಡ್ನಲ್ಲಿನೇ ಒಂದು ರೆಕಾರ್ಡ್ ಬ್ರೇಕ್ ಆಗೋ ಒಂದು ದೊಡ್ಡ ಮೊತ್ತಕ್ಕೆ ಖರೀದಿ ಮಾಡಿದ್ದಾರೆ. ಇದನ್ನ ಬಿಟ್ರೆ 10 ಕೋಟಿಗೆ ಮಾರ್ಟಿನ್ ಸಿನಿಮಾದ ಆಡಿಯೋ ರೈಟ್ಸ್ ಅನ್ನ ಸರಿಗಮಪದವರು ತಗೊಂಡಿದ್ದಾರೆ. ಇವಾಗ ಇಂಡಸ್ಟ್ರಿಯ ಟಾಪ್ 2 ಆಡಿಯೋ ರೈಟ್ಸ್ ಧ್ರುವ ಅವರ ಕೈಯಲ್ಲೇ ಇದೆ. ಒಂದು ಬಿಗ್ ರೆಕಾರ್ಡ್ ಬ್ರೇಕ್ ಅಂತ ಹೇಳ್ಬಹುದು. ಸಾಂಗ್ಸ್ಗಳು ಅದೇ ರೇಂಜ್ಗೆ ಹಿಟ್ ಆಯ್ತು ಅಂದ್ರೆ ಮಾತ್ರ ಇನ್ನ ಮುಂದೆ ನೋಡೋಣ. prems ಅವರ ಸಿನಿಮಾಗಳಲ್ಲಿ ಸಾಂಗ್ಸ್ ಮಾತ್ರ ಚೆನ್ನಾಗಿದ್ದೇ ಇರ್ತವೆ. ಸೊ ಇಲ್ಲೂ ಕೂಡ ಚೆನ್ನಾಗಿರ್ತವೆ ಅಂತ ಹೇಳ್ತೀನಿ. ಇನ್ನು KD ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡಿರೋದು arjun janya ಅವರು.
ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ.
ಇದು ರೆಟ್ರೋ ಏನು ಸಿನಿಮಾ ಅಂತ ಸರ್ ಡಿಸೈನ್ ಮಾಡಿದ್ರು. ಸೊ ನಾವು ಈ ಫಿಲ್ಮ್ಗೆ ಫಸ್ಟನ್ನೇ ನಾವು 256 piece orchestra ನಾವು ಹಾಕಿರೋದು. ನಂಬರ್ ಅಂತ ಹೇಳಬೇಕಂದ್ರೆ 256 piece orchestra ಬುಡಾಪೆಸ್ಟಲ್ಲಿ ಯಾವ ಇಂಡಿಯನ್ ಸಿನಿಮಾನ ಇವತ್ತರೆಗೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರೋದು. ಇದಕ್ಕೆ ಮೊದಲನೇ ಕಾರಣ ಬಂದು KVN productions and Prem sir. Prem sir ಈಗ ಸುಮ್ಮನೆ ಈ ಹಾಡುಗಳಿಗೆ 256 ಆರ್ಕೆಸ್ಟ್ರಾ ಹಂಗೆ ಹಾಕ್ಬಿಡೋಕ್ಕಾಗೋದಿಲ್ಲ. ಆ ಹಾಡು ಹಂಗೆ ಮಾಡಬೇಕು, ಅಲ್ಲಿ ಆರ್ಕೆಸ್ಟ್ರೇಷನ್ ಮಾಡೋರು ಅಪ್ರೂವ್ ಮಾಡಬೇಕು. ಯಾರೇ ಹೋದ್ರೂ ಸಡನ್ನಾಗಿ they will not take and play the music. ಸ್ಕೋರ್ನ approve ಮಾಡಬೇಕು. ಸೊ ಆ ಸ್ಕೋರಲ್ಲಿ ಇಷ್ಟು ಬೇಕಾ ಬೇಡವಾ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಲಾಸ್ ಏಂಜಲೀಸಿಂದ ನಮಗೆ ಬ್ಯಾಲೆಂಟ್ ಅಂತ ಒಬ್ಬರು CEO, Budapest ಆರ್ಕೆಸ್ಟ್ರಾನ CEO ಅವ್ರು ವರ್ಕ್ ಮಾಡಿದ್ರು. ಜೊತೆಲಿ ಪೀಟರ್ ಅಂತ one of the best in Budapest ಅವರು ಅರೇಂಜ್ ಕಂಡಕ್ಷನ್ ಮಾಡಿದ್ರು.
ಇದೇ ಮೊದಲ ಬಾರಿಗೆ 700ರಿಂದ 800 ಟ್ರ್ಯಾಕ್ ಬಳಸಿ ಮ್ಯೂಸಿಕ್ನ ಮಾಡಿದರೆ. 256 ಪೀಸ್ ಆರ್ಕೆಸ್ಟ್ರಾ ಅಂದರೆ ಇದೇ ಮೊದಲ ಬಾರಿಗೆ 256 ಜನ ಮ್ಯೂಸಿಷಿಯನ್ಸ್ ಒಟ್ಟಿಗೆ ಒಂದೇ ಬಾರಿಗೆ ವಾದ್ಯಗಳನ್ನು ನುಡಿಸಿ ರೆಕಾರ್ಡ್ ಮಾಡಿರೋದು. ಈ ಹಿಂದೆ ಹಿಂದಿಯ ಪಠಾಣ್ ಸಿನಿಮಾಗೆ 180 ಜನ ಮ್ಯೂಸಿಷಿಯನ್ಸ್ ವಾದ್ಯಗಳನ್ನು ನುಡಿಸಿ ರೆಕಾರ್ಡಿಂಗ್ ಮಾಡಲಾಗಿತ್ತು. ಅದನ್ನು ಬಿಟ್ಟರೆ ನಮ್ಮ ಕನ್ನಡದಲ್ಲೇ ಮಾಡಿರೋದು. ಕಾಮನ್ ಆಗಿ ಒಂದು ಸಿನಿಮಾಗೆ ಹೆಚ್ಚು ಅಂದ್ರೆ 40ರಿಂದ 50 ಪೀಸ್ಗಳನ್ನ ಯೂಸ್ ಮಾಡ್ತಾರೆ, ಅದು ಒಂದು ಲೆವೆಲ್ ದೊಡ್ಡ ಸಿನಿಮಾಗಳಿಗೆ. ಇನ್ನ ಹಾಡುಗಳಿಗೆ ಪ್ರೇಮ್ ಅವರು ಅವರ ಸಿನಿಮಾಗಳಲ್ಲಿ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ. ಅಂಡ್ ಅವರ ಸಿನಿಮಾಗಳ ಸಾಂಗ್ಸ್ ಸೂಪರ್ ಹಿಟ್ ಆಗೇ ಆಗ್ತವೆ. ಬರೀ ಸಾಂಗ್ಸ್ ಇಂದನೇ ಆಡಿಯನ್ಸ್ನ ಸಿನಿಮಾಗೆ ಕನೆಕ್ಟ್ ಮಾಡ್ತಾರೆ ಪ್ರೇಮ್ ಅವರು. ಇನ್ನ KD ಸಿನಿಮಾದ ಒಟ್ಟು ಬಜೆಟ್ ಬಂದು 3 ಡಿಜಿಟ್ಸ್ ಅಲ್ಲಿ ಇದೆ ಅಂತ KVN ಅವರೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಇನ್ನ ಈ ಸಿನಿಮಾದ ಒಟ್ಟು ಬಜೆಟ್ 150ರಿಂದ 170 ಕೋಟಿ ರೇಂಜ್ ಇರಬಹುದು. ಮಾಗಡಿ ರಸ್ತೆಯಲ್ಲಿ 20 ಎಕರೆ ಪ್ರದೇಶದಲ್ಲಿ ಹಳೆ ಬೆಂಗಳೂರಿನ ಸೆಟ್ ಅನ್ನ ಆರ್ಟ್ ಡೈರೆಕ್ಟರ್ ಮೋಹನ್ ಬಿ ಕೇರೆ ಅವರು ಹಾಕಿದ್ದಾರೆ. ಹಳೆ ಕಾಲದ ಬೆಂಗಳೂರನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಇನ್ನ ಸಿನಿಮಾದ ಪ್ರಮೋಷನ್ ಅಂತ ಬಂದ್ರೆ ಪ್ರೇಮ್ಸ್ ಅವರನ್ನ ಯಾರು ಮೀರಿಸೋಕೆ ಆಗಲ್ಲ. ಇಲ್ಲೂ ಕೂಡ ಸಿನಿಮಾದ ಬಿಗಿನಿಂಗ್ ಇಂದಾನೆ ಕಲಾವಿದರು ಮತ್ತು ತಂತ್ರಜ್ಞರ ಆನ್ ಬೋರ್ಡ್ ಪೋಸ್ಟರ್ಗಳನ್ನ ರಿಲೀಸ್ ಮಾಡಿದ್ರು. ಹೀಗೆ ರಿಲೀಸ್ ಮಾಡೋದ್ರ ಮುಖಾಂತರ ಸಿನಿಮಾದ ಪ್ರಮೋಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು ಕೂಡ. ಹೀಗೆ ಮಾಡೋದ್ರಿಂದ ಆ ಸಿನಿಮಾ ಆಡಿಯನ್ಸ್ ಜೊತೆ ಕನೆಕ್ಟ್ ಆಗಿ ಇರೋದಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತೀನಿ. ಇನ್ನ KD ಅಂದ್ರೆ ಕಾಳಿದಾಸ. ಅಂಡ್ ಈ ಸಿನಿಮಾ ಬಗ್ಗೆ ಪ್ರೇಮ್ಸ್ ಅವರೇ ಹೇಳಿರೋ ಹಾಗೆ 70s 80s ನ ಬ್ಯಾಕ್ ಡ್ರಾಪ್ ಅಲ್ಲಿ ಕತೆ ನಡೆಯುತ್ತಂತೆ. ಕಾಳಿದಾಸ ಕ್ಯಾರೆಕ್ಟರ್ ಒಂದು ರಿಯಲ್ ಇನ್ಸಿಡೆಂಟ್ ಬೇಸ್ ಆಗಿ ಮಾಡಿರೋ ಆ ಕ್ಯಾರೆಕ್ಟರ್ ಸುತ್ತ ಒಂದಷ್ಟು ಬೇರೆ ತರಹದ ಎಮೋಷನ್ಸ್ ಇರಲಿದೆ ಅಂತೆ. ಅಂದ್ರೆ ಪ್ರೇಮ್ ಅವರ ರೆಗ್ಯುಲರ್ ತಾಯಿ ಸೆಂಟಿಮೆಂಟ್ ಈ ಸಿನಿಮಾದಲ್ಲಿ ಇರಲ್ವಂತೆ. ಅದರ ಹೊರತಾಗಿ ಸಿನಿಮಾದಲ್ಲಿ ಅಂಡರ್ ವರ್ಲ್ಡ್ ಆಕ್ಟಿವಿಟಿ ಜೊತೆಗೆ ಕಲ್ಟ್ ಎಲಿಮೆಂಟ್ಸ್ ಇರಲಿದೆಯಂತೆ. ಇನ್ನ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಇನ್ನೊಂದು ವಿಶೇಷ ವಿಷಯ ಅಂದ್ರೆ ಅದು KD cinema 2 ಭಾಗಗಳಾಗಿ ತೆರೆ ಮೇಲೆ ಬರ್ತಿರೋದು.
ಆಗಸ್ಟ್ 16 ಮೊದಲನೇ ಟೀಸರ್ ಲಾಂಚ್ ಆಗುತ್ತೆ. ಸೊ I think Mumbai ಮುಂಬೈ ಮಾಡ್ತೀವಿ ವರಮಹಾಲಕ್ಷ್ಮಿ ಹಬ್ಬದ ದಿನ. ಆ್ಯಂಡ್ ಅದಾದಮೇಲೆ ಆಗಸ್ಟ್ 24ಗೆ ಫಸ್ಟ್ ಸಾಂಗು ಹೈದ್ರಾಬಾದಲ್ಲಿ ರಿಲೀಸ್ ಆಗುತ್ತೆ ಫಸ್ಟ್ ಸಾಂಗು.
ಇನ್ನು ಸಿನಿಮಾದ ಟೀಸರ್ ಅನ್ನ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಗಸ್ಟ್ 16ನೇ ತಾರೀಕು ಮುಂಬೈನಲ್ಲಿ ಟೀಸರ್ ಲಾಂಚ್ ಮಾಡ್ತಾರಂತೆ ಪ್ರೇಮ್ ಅವರು. ಇನ್ನು ಸಿನಿಮಾದ ಫಸ್ಟ್ ಸಿಂಗಲ್ ಅಂದ್ರೆ ಮೊದಲ ಹಾಡನ್ನ ಹೈದರಾಬಾದ್ನಲ್ಲಿ ಆಗಸ್ಟ್ ತಿಂಗಳಲ್ಲೇ ರಿಲೀಸ್ ಮಾಡಲಿದೆ ಚಿತ್ರತಂಡ. ಇನ್ನು ತುಂಬಾ ಮುಖ್ಯವಾಗಿ KD the devil cinema December 2024ರಲ್ಲಿ release ಆಗೋದು ಕನ್ಫರ್ಮ್ ಅಂತ ತಿಳಿಸಿದ್ದಾರೆ. ಇನ್ನು ಈ ಒಂದು ನಿಟ್ಟಲ್ಲಿ ಹೇಳೋದಾದ್ರೆ ಡಿಸೆಂಬರ್ ಫಸ್ಟ್ ವೀಕಲ್ಲಿ KD cinema ಬಂದು, ಸೆಕೆಂಡ್ ವೀಕಲ್ಲಿ ಬಘೀರಾ ಬಂದು, ಕೊನೆಯ ವಾರದಲ್ಲಿ ಡೆವಿಲ್ ಬಂದ್ರೆ ನಮ್ಮ KFI ಅಲ್ಲಿ ಕೂಡ ಒಂದಷ್ಟು ಒಳ್ಳೆಯ ಕಲೆಕ್ಷನ್ಸ್ ನೋಡಬಹುದು ಅಂತ ಹೇಳ್ತೀನಿ. ಇನ್ನು action prince dhruva sarja ಅವರ ಮೇಲೆ ಸುಮಾರು 300 ಕೋಟಿಯಷ್ಟು ಇನ್ವೆಸ್ಟ್ ಮಾಡಿ ಎರಡು ಸಿನಿಮಾಗಳನ್ನ ತಯಾರಿ ಮಾಡಿದ್ದಾರೆ. ಒಂದೇ ವರ್ಷದಲ್ಲಿ ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ. ಸಿನಿಮಾಗಳು ಹಿಟ್ ಆಗಿ ಒಳ್ಳೆ ಕಲೆಕ್ಷನ್ ಮಾಡಿದ್ರೆ KFIನ ಬಾಕ್ಸ್ ಆಫೀಸ್ ಕಲೆಕ್ಷನ್ ಗಳಿಸೋ ಸ್ಟಾರ್ಗಳ ಸ್ಥಾನಕ್ಕೆ ಧ್ರುವ ಅವರು ಸೇರ್ಕೊಳ್ತಾರೆ. ಇನ್ನು ಟೀಸರ್ ಹೇಗಿರುತ್ತೆ ಅಂತ ಕುತೂಹಲ ಜಾಸ್ತಿ ಇದೆ. ನೋಡೋಣ ನಮ್ಮ ಪ್ರೇಮಣ್ಣ ಏನ್ ಮಾಡಿರ್ತಾರೆ ಅಂತ.
So thank you so much. ಆಗಲೇ ಹೇಳ್ದಂಗೆ 16ನೇ ತಾರೀಕು ಆಗಸ್ಟ್ 16 ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ. ಫಾಲೋಡ್ ಅಪ್ ಒಂದು ಸಾಂಗ್ 24ನೇ ತಾರೀಕು ಸಾಂಗ್ ಬರುತ್ತೆ. Thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಜಯ ಆಂಜನೇಯ.
ಅಂಡ್ ಇದಿಷ್ಟು KD ಸಿನಿಮಾಗೆ ಸಂಬಂಧಿಸಿದ ಮೇಜರ್ ಅಪ್ಡೇಟ್ ಆಗಿತ್ತು. ಮತ್ತಷ್ಟು ಸಿನಿಮಾಗಳ ಹೊಸ ಹೊಸ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮಾರ್ಟಿನ್ ಸಿನಿಮಾದ ಮತ್ತೊಂದು ಹೊಸ ಅಪ್ಡೇಟ್ ಒಂದಿಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.